ಮೂರು ಲಕ್ಷ ಹೆಣ್ಣು ಮಕ್ಕಳ ಹೃದಯದಲ್ಲಿ ದೈವ ಸ್ವರೂಪವನ್ನು ಪಡ್ಕೊಂಡಿರ್ತಕ್ಕಂಥವರು ಸಿದ್ದರಾಮಯ್ಯ ಸಾಹೇಬರು. ಯಾಕೆ ಅಂದರೆ ಅವರು ಎಷ್ಟೋ ವರ್ಷಗಳಿಂದ ಕನಸು ಕಾಣ್ತಾ ಇದ್ರು, ಇಲ್ಲಿ ಧರ್ಮಸ್ಥಳಕ್ಕೆ ಹೋಗ್ಬೇಕು ಅಥವಾ ಮೈಸೂರಿಗೆ ಹೋಗ್ಬೇಕು, ಚಾಮುಂಡೇಶ್ವರಿಗೆ, ಈ ಥರ ಇದೆಲ್ಲ ನನಸು ಮಾಡಿದಂಥವ್ರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಹಾಗಾಗಿ ಇಡೀ ಒಂದು ಏನು ಮಹಿಳಾ ಸಮುದಾಯ ನಮ್ಮ ಕಾಂಗ್ರೆಸ್ ಪರವಾಗಿ ನಿಂತಿದೆ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಎಲ್ಲ ಸಮುದಾಯದವರನ್ನ, ಎಲ್ಲ ಧರ್ಮದವರನ್ನ, ಎಲ್ಲ ವರ್ಗದವರನ್ನ ಸಮಾನವಾಗಿ ಕಾಣ್ತಕ್ಕಂಥ ಇಡೀ ದೇಶದಲ್ಲಿ ಒಂದು ಮಾದರಿ ಒಂದು ಆಡಳಿತವನ್ನು ಕೊಟ್ಟಂತ ಒಂದು ಏನು ಮಾತೃಹೃದಯ ಉಳ್ಳಂತ ಒಬ್ಬ ಮುಖ್ಯಮಂತ್ರಿ ಇದ್ದಾರೆ ಅಂದರೆ ಅದು ಕರ್ನಾಟಕದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಂತ ನಾನು ಹೇಳ್ತಾ ಇಲ್ಲ, ಜನಸಾಮಾನ್ಯರು ಹೇಳ್ತಾ ಇದ್ದಾರೆ. ಅದನ್ನು ತೋರಿಸು ಕೊಟ್ಟಿದ್ದಾರೆ. ಹೋದ ಇಪ್ಪತ್ತ ಮೂರರ ಎಲೆಕ್ಷನ್ನಲ್ಲಿ ಮೂವತ್ತೈದು ಸೀಟ್ ಕೊಟ್ಟಿದ್ದಾರೆ. ಈಗ ಖಂಡಿತ ಇಪ್ಪತ್ತರಿಂದ ಇಪ್ಪತ್ತ ಎರಡು ಸೀಟು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತೆ ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ. ಏನಿಲ್ಲ, ಈ ಕ ಬರೀ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಕಾಂಗ್ರೆಸ್ ಅಲೆ ಎದ್ದಿದೆ. ಯಾಕೆಂದರೆ ಏನು ಬಿ ಜೆ ಪಿಯವರು ಹತ್ತು ವರ್ಷಗಳ ಕಾಲ ಏನು ಆಡಳಿತ ಮಾಡ್ತಾ ಸಂದರ್ಭದಲ್ಲಿ ಅವರು ಒಂದು ಜನ ವಿರೋಧಿ ಒಂದು ಸರ್ಕಾರ ಮಾಡಿ, ಮತ್ತು ರೈತರ ವಿರೋಧಿ, ಮಹಿಳಾ ವಿರೋಧಿ, ಹಿಂದುಳಿದವರ, ದಲಿತರ, ಅಲ್ಪಸಂಖ್ಯಾತರ ವಿರೋಧಿ ಒಂದು ಅಲೆ ಎದ್ಬಿಟ್ಟಿದೆ ಈಗ ಅವ್ರಿಗೆ. ಹಾಗಾಗಿ ಖಂಡಿತ ಈ ದೇಶಕ್ಕೆ ಒಂದು ಉಳಿಗಾಲ ಬೇಕು, ಮತ್ತು ಪ್ರಭಾವ ಪ್ರಜ ಪ್ರಜಾಪ್ರಭುತ್ವ ಉಳಿಬೇಕು, ಮತ್ತು ಸಂವಿಧಾನ ಉಳಿಬೇಕು ಅಂದರೆ ಖಂಡಿತ ಈಗ ನಾವು ಬಿ ಜೆ ಪಿ ಮೋದಿಯವರನ್ನು ಸೋಲಿಸಬೇಕು, ಬಿ ಜೆ ಪಿ ಸೋಲಿಸಲೇಬೇಕು, ಕಾಂಗ್ರೆಸ್ನ ಗೆಲ್ಲಿಸಲೇಬೇಕು. ಯಾಕೆಂದರೆ ಈ ದೇಶದಲ್ಲಿ ಈ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಿತ್ತು ಕಾಂಗ್ರೆಸ್ ಪಕ್ಷ. ಈ ದೇಶಕ್ಕೆ ಬಡವರು, ಅಲ್ಪಸಂಖ್ಯಾತರು, ಎಲ್ಲ ಧರ್ಮದವರು, ಎಲ್ಲ ವರ್ಗದವರನ್ನು ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥ ಏಕೈಕ ಪಕ್ಷ ಅದು ಕಾಂಗ್ರೆಸ್ ಪಕ್ಷ. ಸುಮಾರು ಎಪ್ಪತ್ತಾರು ವರ್ಷಗಳ ಒಂದು ಇತಿಹಾಸದಲ್ಲಿ ಏನು ಸ್ವತಂತ್ರ ಬಂದ ತದನಂತರ ಒಂದು ಹದಿನೈದು ಹದಿನಾರು ವರ್ಷ ಬೇರೆ ಪಕ್ಷಗಳು ಆಳಿದ್ವು. ಆದರೆ ಅರವತ್ತು ವರ್ಷ ನಮ್ಮ ಕಾಂಗ್ರೆಸ್ಸೇ ಆಡಳಿತ ನಡೆಸಿದೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಏನು ಭರವಸೆ ಏನು ಕೊಟ್ಟಿದ್ರು, ಐದು ಗ್ಯಾರಂಟಿಗಳನ್ನು ಅದು ಅನುಷ್ಠಾನಕ್ಕೆ ತಂದು ಸಾಮಾನ್ಯ ಜನಕ್ಕೆ, ಈ ಸಮಾಜದಿಂದ ವಂಚಿತರಾಗಿದ್ದಂಥವರಿಗೆ, ಅಲ್ಪಸಂಖ್ಯಾತರಿಗಿರ್ಬೋದು, ಬಡವರಿಗಿರ್ಬೋದು, ಈ ಸಮಾಜದ ಕಟ್ಟಕಡೆ ವ್ಯಕ್ತಿಗಳಿಗೂ ಸಹಿತ ಒಂದು ಮನೆಗಳಿಗೆ ಒಂದು ಇನ್ನೂರು ಯೂನಿಟು ವಿದ್ಯುತ್ ಕೊಡೋದ್ರ ಮುಖಾಂತರ, ಎರಡು ಸಾವಿರ ರೂಪಾಯಿ ಕೊಡೋದ್ರ ಮುಖಾಂತರ ಉಚಿತ ಬಸ್ಸು, ಹೆಣ್ಣು ಮಕ್ಕಳು ನಿಜವಾಗಲೂ ಒಂದು ಮೂರು ಒಂದು ಮೂರು ಲಕ್ಷ ಹೆಣ್ಣು ಮಕ್ಕಳ ಹೃದಯದಲ್ಲಿ ದೈವ ಸ್ವರೂಪವನ್ನು ಪಡ್ಕೊಂಡಿರ್ತಕ್ಕಂಥವರು ಸಿದ್ದರಾಮಯ್ಯ ಸಾಹೇಬರು. ಯಾಕೆ ಅಂದರೆ ಅವರು ಎಷ್ಟೋ ವರ್ಷಗಳಿಂದ ಕನಸು ಕಾಣ್ತಾ ಇದ್ದರು, ಎಲ್ಲಿ ಧರ್ಮಸ್ಥಳಕ್ಕೆ ಹೋಗಬೇಕು ಅಥವಾ ಮೈಸೂರಿಗೆ ಹೋಗಬೇಕು, ಚಾಮುಂಡೇಶ್ವರಿಗೆ, ಈ ಥರ ಇದೆಲ್ಲ ನನಸು ಮಾಡಿದಂಥವ್ರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಹಾಗಾಗಿ ಇಡೀ ಒಂದು ಏನು ಮಹಿಳಾ ಸಮುದಾಯ ನಮ್ಮ ಕಾಂಗ್ರೆಸ್ ಪರವಾಗಿ ನಿಂತಿದೆ. ಯಾಕೆಂದರೆ ಭಾಳ ನಿಯತ್ತು, ಒಂದು ಹೆಣ್ಣು ಮಗಳು ಮನೆಯಲ್ಲಿ ನಗ್ನಗ್ತಾ ಇದ್ದರೆ ಲಕ್ಷ್ಮಿ ತಾಂಡವಾಡ್ತಾಳೆ. ಅದೇ ಥರ ಇವತ್ತಿನ ದಿವಸ ಸರ್ಕಾರದ ಬಗ್ಗೆ ಎಲ್ಲ ಹೆಣ್ಣು ಮಕ್ಕಳಿಗೂ ಬಹಳ ಒಳ್ಳೆಯ ಅಭಿಪ್ರಾಯ ಇದೆ. ಉಚಿತವಾಗಿ ಓಡಾಡ್ತಾ ಇದ್ದಾರೆ, ಎರಡು ಸಾವಿರ ರೂಪಾಯಿ ಬರ್ತಾ ಇದೆ, ಅಕ್ಕಿ ಬರ್ತಾ ಇದೆ, ಮತ್ತು ಈ ಥರದ್ದು ಎಲ್ಲ ಒಂದು ಶಕ್ತಿ, ದೊಡ್ಡ ಶಕ್ತಿ ಕೊಟ್ಟಿದೆ ಸರ್ಕಾರ ಯಾರಿಗೆ, ಮಹಿಳೆಯರಿಗೆ. ಹಾಗಾಗಿ ಎಲ್ಲ ಸಮುದಾಯದವರು ಇವತ್ತೊಂದು ದಿವಸ ಭ್ರಮನಿರಸರಾಗಿದ್ದಾರೆ, ಬಿ ಜೆ ಪಿ ಪಕ್ಷ ಆಡಳಿತದಿಂದ ಬೇಸತ್ತಿದ್ದಾರೆ. ಹಾಗಾಗಿ ಈ ಸರ್ತಿ ಅಂತೂ ಎರಡು ಸಾವಿರದ ಇನ್ನೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಈ ಒಂದು ಲೋಕಸಭೆ ಭಾಳ ನಿರ್ಣಯ. ಈ ಒಂದು ಸಂವಿಧಾನ ಉಳಿದ್ರೆ ಪ್ರಜಾಪ್ರಭುತ್ವ ಉಳಿತದೆ. ಸಂವಿಧಾನ ಯಾಕೆ ಉಳಿಬೇಕು ಅಂದರೆ, ಮೊದಲೆಲ್ಲ ಒಂದು ತಪ್ಪು ಕಲ್ಪನೆ ಇತ್ತು, ಏನು ಮೀಸಲಾತಿ ಅಂದ ತಕ್ಷಣ ಬರೀ ದಲಿತರು ಕೊಡ್ತಾರೆ, ಹಿಂದುಳಿದವರು ಕೊಡ್ತಾರೆ ಅಂತ. ಹಂಗಲ್ಲ. ಇವತ್ತೊಂದು ದಿವಸ ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ಒಕ್ಕಲಿಗರೇ ಒಕ್ಕಲಿಗರಿಗೆ ಮತ್ತು ವೀರಶೈವರಿಗಿರ್ಬೋದು, ಮತ್ತು ಮೊನ್ನೆ ಬ್ರಾಹ್ಮಣರಿಗೆ ಮತ್ತು ವೈಶ್ಯರಿಗೆ ಹತ್ತು ಪರ್ಸೆಂಟ್ ಕೊಟ್ಟರು. ಅಂದರೆ ಇಡೀ ಒಂದು ನಮ್ಮ ಜ ಜಗ ಏನು ದೇಶದಲ್ಲಿರ್ತಕ್ಕಂಥ ಎಲ್ಲ ಧರ್ಮದವರಿಗೆ, ಎಲ್ಲ ಜಾತಿ ಜನಾಂಗದವರಿಗೆ ಮೀಸಲಾತಿ ಸಿಗ್ತಾ ಇದೆ. ಮೀಸಲಾತಿ ಯಾಕೆ ತೆಗಿತಾ ತೆಗಿಬೇಕು ಅಂತ ಹೋಗ್ತಾ ಇದ್ರು ಒಂದು ಅರ್ಥವಾಗ್ತಾ ಇಲ್ಲ. ಅಂದರೆ ಅವ್ರ ತಲೆಯಲ್ಲಿ ಉಳ್ಕೊಂಡ್ಬಿಟ್ಟಿದೆ, ಈ ಜಾತಿ ವ್ಯವಸ್ಥೆನ ಹಿಂಗೆ ಇಡಬೇಕು, ಬಡವ್ರನ್ನ ಬಡವ್ರನ್ನಾಗೇ ಇಡಬೇಕು, ಸಾಹುಕಾರ ಸಾಹುಕಾರ ಆಗಬೇಕು, ಇವರನ್ನ ಮೇಲೆ ತೆಗಿ ಎತ್ತಬಾರ್ದು, ಈ ಅಸ್ಪೃಶ್ಯತೆ ಹಂಗೆ ಉಳಿಸ್ಬೇಕು ಅಂತಕ್ಕಂಥ ಹುನ್ನಾರ ಮತ್ತು ಕೆಟ್ಟ ಮನಸ್ಥಿತಿ ಏನು ಬಿ ಜೆ ಪಿಯಲ್ಲಿ ಇರೋದ್ರಿಂದ ಇವತ್ತಿನ ದಿವಸ ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಎಲ್ಲ ಸಮುದಾಯದವರನ್ನು, ಎಲ್ಲ ಧರ್ಮದವರನ್ನ, ಎಲ್ಲ ವರ್ಗದವರನ್ನ ಸಮಾನವಾಗಿ ಕಾಣ್ತಕ್ಕಂಥ ಇಡೀ ದೇಶದಲ್ಲಿ ಒಂದು ಮಾದರಿ ಒಂದು ಆಡಳಿತವನ್ನು ಕೊಟ್ಟಂಥ ಒಂದು ಏನು ಮಾತೃಹೃದಯ ಉಳ್ಳಂಥ ಒಬ್ಬ ಮುಖ್ಯಮಂತ್ರಿ ಇದ್ದಾರೆ ಅಂದರೆ ಅದು ಕರ್ನಾಟಕದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಂತ ನಾನು ಹೇಳ್ತಾ ಇಲ್ಲ, ಜನಸಾಮಾನ್ಯರು ಹೇಳ್ತಾ ಇದ್ದಾರೆ. ಅದನ್ನು ತೋರಿಸು ಕೊಟ್ಟಿದ್ದಾರೆ. ಹೋದ ಇಪ್ಪತ್ತ ಮೂರರ ಎಲೆಕ್ಷನ್ನಲ್ಲಿ ಮೂವತ್ತೈದು ಸೀಟ್ ಕೊಟ್ಟಿದ್ದಾರೆ. ಈಗ ಖಂಡಿತ ಇಪ್ಪತ್ತರಿಂದ ಇಪ್ಪತ್ತ ಎರಡು ಸೀಟು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತೆ ಅನ್ನೋದು ನಮ್ಮೆಲ್ಲರ ಅಭಿಮಾನ. ಈಗ ಮೋದಿ ಕೋಟಿಗಟ್ಟಲೆ ಸಾಲ ಮಾಡಿ ಓಡೋದಂಥ ಗಿರಾಕಿಗಳಿಗೆ ಮತ್ತೆ ಸಾಲ ಮನ್ನಾ ಮಾಡ್ತಾರೆ ಸಾಹುಕಾರರಿಗೆ. ಆದರೆ ಇಲ್ಲಿ ಬಡವರಿಗೆ ಅನ್ನ ಇಲ್ದವ್ರಿಗೆ ಅನ್ನ ಕೊಟ್ಬಿಟ್ರೆ ದಿವಾಳಿ ಆಗುತ್ತಾ? ಇನ್ನು ಒಂದು ಬೆಳಕು ಕೊಟ್ಬಿಟ್ರೆ, ಬಡವರಿಗೆ ಬೆಳಕು ಕೊಟ್ಟರೆ ಅನ್ನ ದಿವಾಳಿ ಆಗ್ಬಿಡ್ತದ? ಈಗ ಉದಾಹರಣೆಗೆ ವಿಜಯಪುರದಲ್ಲಿ ಒಬ್ಬ ಸಾಮಾನ್ಯ ಕ್ಷೌರಿಕರ ಮನೆ ಹುಡುಗ, ಅವ್ರ ತಂದೆ ಎರಡು ವರ್ಷಗಳ ಹಿಂದೆ ಕೊರೋನಾದಲ್ಲಿ ತೀರ್ಕೊಂಡ್ಬಿಡ್ತಾನೆ. ಅವ್ರ ತಾಯಿ ಕೂಲಿ ಮಾಡಿ ಜೀವನ ಮಾಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಒಂಬತ್ತು ಹತ್ತು ತಿಂಗಳಿಂದ ಏನು ಮಹಾಲಕ್ಷ್ಮಿ ಯೋಜನೆಯಲ್ಲಿ ಎರಡು ಸಾವಿರ ರೂಪಾಯಿ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎರಡು ಸಾವಿರ ರೂಪಾಯಿ ಮತ್ತು ಕರೆಂಟ್ ಬಿಲ್ಲು ಮಿಕ್ಕೊಳ್ಳುತ್ತೆ, ಮತ್ತು ಅಕ್ಕಿ ಕೊಡ್ತೀವಿ. ಇಷ್ಟೆಲ್ಲ ಈ ಸರ್ಕಾರ ಕೊಟ್ಟಿದ್ದು ನಮಗೆ ಭಾಳ ಅನುಕೂಲ ಆಯಿತು. ಅದಕ್ಕೆ ನಾನು ಇವತ್ತು ನಾನು ಇಡೀ ಕರ್ನಾಟಕಕ್ಕೆ ರ್ಯಾಂಕ್ ಬಂದಿದ್ದೀನಿ, ಕಲಾ ಕಲಾ ಇದರಲ್ಲಿ ರ್ಯಾಂಕಿಗೆ ಬಂದಿದ್ದೀನಿ ಅಂತ ಆ ಹುಡುಗ ಹೇಳ್ತಾನೆ. ಅಂದರೆ ಆ ಹುಡುಗನಿಗೆ ಅವಕಾಶ ಸಿಕ್ತು, ಮಾಧ್ಯಮಗಳ ಮುಂದೆ ಹೇಳ್ದ. ಆ ಥರದವರು ಲಕ್ಷಾಂತರ ಜನ ಮಕ್ಕಳಿಗೆ ಕಾಂಗ್ರೆಸ್ ಪಕ್ಷದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೊಡ್ತಾ ಇರ್ತಕ್ಕಂಥ ಈ ಒಂದು ಐದು ಗ್ಯಾರಂಟಿಗಳಿಂದ ಅನುಕೂಲ ಆಗಿದೆ. ಈಗ ಈ ದೇಶದಲ್ಲಿ ಎಪ್ಪತ್ತು ಎಂಬತ್ತು ಪರ್ಸೆಂಟು ಬಡವರು ಮಧ್ಯಮ ವರ್ಗದವರು ಇದ್ದಾರೆ, ಇಪ್ಪತ್ತು ಪರ್ಸೆಂಟ್ ಮಾತ್ರ ಸಾಹುಕಾರರಿದೆ. ಶ್ರೀಮಂತರ ಪರವಾಗಿ ಅದಲ್ಲ, ಇದು ಬಡವರ ಪರ ಮಧ್ಯಮ ವರ್ಗದವ್ರಿಗೆ ಏನು ಸಿಗಬೇಕು ಅದು ಸಿಗ್ತಾ ಇದೆ. ಈಗ ಮಧ್ಯಮ ವರ್ಗದವರೆಲ್ಲ ಬಸ್ಸಲ್ಲಿ ಓಡಾಡ್ತಾರೆ ಉಚಿತವಾಗಿ. ಬಹುಶಃ ಒಂದು ದಿನಕ್ಕೆ ಒಂದು ಕೋಟಿ ಎಂಟು ಲಕ್ಷ ಜನ ಪ್ರಯಾಣ ಮಾಡ್ತಾರೆ ಬಸ್ಸುಗಳಲ್ಲಿ. ಅದರಲ್ಲಿ ಸಿಕ್ಸ್ಟಿ ಪರ್ಸೆಂಟು ಅಂದರೆ ಸುಮಾರು ಒಂದು ಅರವತ್ತು ಲಕ್ಷ ಜನ ಹೆಣ್ಣು ಮಕ್ಕಳು ಓಡಾಡ್ತಾರೆ ಉಚಿತವಾಗಿ, ಉಚಿತವಾಗಿ ಅವರು ಓಡಾಡ್ತಾರೆ. ಹಾಗಾಗಿ ಇವತ್ತೊಂದು ದಿವಸ ಇಡೀ ಕರ್ನಾಟಕದ ಎಲ್ಲ ಹೆಣ್ಣು ಮಕ್ಕಳ ಹೃದಯದಲ್ಲಿ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯ ತುಂಬಿಕೊಂಡಿದ್ದಾರೆ. ಹಾಗಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಇಪ್ಪತ್ತರಿಂದ ಇಪ್ಪತ್ತೆರಡು ಸೀಟು ಗ್ಯಾರಂಟಿ ಬರುತ್ತೆ ಸರ್.